ಎ ಐ ಸಿ ಸಿ ಅಧಿವೇಶನ ಇಟ್ಕೊಂಡಿದ್ದಾರಲ್ಲ ಅದೇ ಡೇಟ್ಗೆ ಒಕ್ಸ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿ ಅವರು ಹೋರಾಟ ಒಕ್ಸ್ ವಿರೋಧ ಹೋರಾಟ ಅದೇ ದಿನ ಇಟ್ಕೊಂಡಿದ್ದಾರೆ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದೇ ಮಹಾತ್ಮ ಗಾಂಧೀಜಿಯವರು ನೇತೃತ್ವ ವಹಿಸಿದವರು ಹೋರಾಟದ ಸ್ವತಂತ್ರ ಹೋರಾಟದ ಇವೆಲ್ಲ ಇವತ್ತು ಸ್ವತಂತ್ರರಾಗಿರ್ತಕ್ಕೆ ಸಾಧ್ಯ ಆಯ್ತಿತ್ತ ಹ್ಞೂ ಪ್ರತಿಭಟನೆ ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ ಹಾಂ ಸಂವಿಧಾನ ರಚನೆ ಆದಮೇಲೆ ಮೇಲೆ ಇವರಿಗೆ ಹಕ್ಕುಗಳನ್ನು ಕೊಟ್ಟಿರ್ತಕ್ಕಂಥದ್ದು ಈ ಪೂಜೆಗಳನ್ನು ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯನೇ ಪರದೇ ಹೋಗಿದರೆ ಸಂವಿಧಾನ ರಚನೆ ಆಯ್ತಿತ್ತಿ ಜೆ ಸಿ ಅವರು ಇದ್ದಾರಲ್ಲ ಸಂವಿಧಾನಕ್ಕೆ ವಿರೋಧ ಅವರು ಯಾವಾಗಲೂ ಗೋಲ್ವಾಲ್ಕರ್ ಆಗಲಿ ಎಡ್ಗೆ ಅವರಾಗಲಿ ಮತ್ತು ಸಾವರ್ಕರ್ ಆಗಲಿ ಅವ್ರ ಸ್ಟೇಟ್ಮೆಂಟ್ಗಳು ಅವಾಗ ಸಂವಿಧಾನ ಜಾರಿಯಾದಾಗ ಅವ್ರ ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡಿದ್ರೆ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿದ್ದಂಥ ಭಾರತೀಯತೆ ಇಲ್ಲ ಅಂತ ಹೇಳೋದು ಇದೆಯಲ್ಲ ಸಂವಿಧಾನದಲ್ಲಿ ಭಾರತೀಯತೆ ಅವರೆಲ್ಲ ಮನುಸ್ಕೃತಿನಲ್ಲಿ ನಂಬಿಕೆ ಇಟ್ಕೊಂಡಿದ್ದಂಥ ಅವರಿಂದ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗತ್ತೆ ನಾವು ಸಿ ಏನಾದರೂ ನಮ್ಮ ಕಾರ್ಯಕ್ರಮನ ಅಡ್ಡಿಪಡಿಸಿದರೆ ಅಥವಾ ಅದನ್ನು ಕೆಡಿಸಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಕಾನೂನು ರೀತಿಯ ಕ್ರಮ ತೆಗೆದು ಈಗ ಅವರಿಗೆ ಸಿ ವಿರೋಧ ಪಕ್ಷವಾಗಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದು ಸರ್ಕಾರ ತಪ್ಪುಗಳಿದ್ದರೆ ಆ ತಪ್ಪುಗಳನ್ನು ತೋರಿಸ್ತಕ್ಕಂಥ ಸಲಹೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದೇನು ಮಾಡದೇನೆ ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ ವೇದಿಕೆನ್ನು ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎಐಎನ್ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು